ಹೊಸ್ಮಾರ್ ಸೂರ್ಯಶ್ರೀ ದಕುಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಕಟೀಲ್ ಕೊಡೆತ್ತೂರು ಕಿನ್ಯ ಚಿಲ್ಲಕುಲು. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಹೊಸ್ಮಾಲ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು 11:64 13:34. ಬೋಳದ ಗುತ್ತು ಜಗದೀಶ್ ಶೆಟ್ಟರ್ ನಂಬರ್ ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್ ಮಾನಿಶ್ರೀ ಸಾಗು ರಾಜೀವಿ ಸಂಜೀವ ಶೆಟ್ಟರ್ ನಂಬರ್ ದರ್ಲು. ಧರ್ಮ ಕರೆತ ಧರ್ಮ ಕರೆತ ಧರ್ಮ ಕರೆತ ಮಾನಿಷಿ ಸಾಗು ರಾಜೀವಿ ಸಂಜೀವ ಶೆಟ್ಟರ್ನರಡ ನಂಬರ್ ದರ್ಲು 11:68 11:83. ಕಕ್ಯಪದವು ಬೆರಂಗಾಲು ಬಾಬು ತನ್ಯಪ್ಪಗೌಡನರ್ಲು ಧರ್ಮ ಕರೆಕ್ಟ್. ಶ್ರೀ ಮಹಮ್ಮಾಯಿ ಪಂಜಿಕುಡಿಯಲ್ ಗೊತ್ತು ನಾರಾಯಣ ಪೂಜಾರಿ ನೆರ್ಲು ಸತ್ಯ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಶ್ರೀ ಮಹಮ್ಮಾಯಿ ಪಂಜಿಕುಡಿಯಲು ಗೊತ್ತು ನಾರಾಯಣ ಪೂಜಾರಿ ನೆರ್ಲು 11:49 11:58.
ಅಣ್ಣ K 20 P 24 80 ಅಣ್ಣ ಕಾರ್ ಅಲ್ಪ ಟೆಂಟ್ ದೊಡ್ಡ ದೀತಾರಣ್ಣ ಎರ್ಲನ್ ಗೆಪ್ಪ ಪದಂಬರ್ರೆಗೆ ಬಂಗ.
ಮುಳೇರ ಅಂತ ಬೆಟ್ಟು ಸುರೇಶ್ ಶೆಟ್ಟರ್ನಲ್ಲೂ ಧರ್ಮ ಕರೆಕ್ಟ್. ಮಾನುಷಿ ಸಾಗು ರಾಜೀವಿ ಸಂಜೀವ ಶೆಟ್ಟರ್ ನಂಬರ್ ಸತ್ಯ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ಮಾನುಷಿ ಸಾಗು ರಾಜೀವಿ ಸಂಜೀವ ಶೆಟ್ಟರ್ ನಂಬರ್ ದೆರ್ಲು 11:25 11:86.